Mumba ಮತ್ತು ನಿಕು ಇವತ್ತು ಬನ್ನಿ. ನೀಲಿ ಬಣ್ಣದ ಜಾಕೆಟ್ನಲ್ಲಿ ಮುಂಬಾ, ಗುಲಾಬಿ ಬಣ್ಣದ dino, ನೇರಳೆ ಬಣ್ಣದ ನಾಯಿ ಮರಿ ನಿಕು ಕೂಡ. ಅವರು ಟ್ಯಾಸ್ಮೇನಿಯಾಗೆ ಬಂದಿದ್ದಾರೆ, ಅಲ್ಲಿ ನೋಟಗಳು ಪ್ರಕಾಶಮಾನವಾಗಿವೆ, ಅನ್ವೇಷಿಸಲು ಮತ್ತು ದೃಶ್ಯಗಳನ್ನು ನೋಡಲು ಸಿದ್ಧ. ತಾಜಾ ಶುದ್ಧ ಗಾಳಿಯಿಂದ ಎತ್ತರವಾಗಿ ನಿಂತ ಮರಗಳವರೆಗೆ ಮುಂಬಾ ಮತ್ತು ನಿಕು ಚೆಂಡನ್ನು ಆಡುತ್ತಿದ್ದಾರೆ. ಮಾರ್ಸ್ಪಿಯಲ್ಗಳು ಜಿಗಿಯುತ್ತಿವೆ ಮತ್ತು ಜೀವಿಗಳು ಹೇರಳವಾಗಿವೆ. ಟ್ಯಾಸ್ಮೇನಿಯಾದಲ್ಲಿ ಅವರು ಇನ್ನೂ ಹೆಚ್ಚಿನದನ್ನು ಕಂಡುಕೊಳ್ಳುತ್ತಾರೆ. ಮುಂಬಾ ಮತ್ತು ನಿಕು ನಾವು ಪಾದಯಾತ್ರೆ ಮಾಡೋಣ ಮತ್ತು ಆಟವಾಡೋಣ. ಟ್ಯಾಸ್ಮೇನಿಯಾದಲ್ಲಿ ನಾವು ಇಡೀ ದಿನ ಅನ್ವೇಷಿಸುತ್ತೇವೆ. ವನ್ಯಜೀವಿ ಅದ್ಭುತಗಳಿಂದ ಹಿಡಿದು ತಂಪಾದ ಸ್ಪಷ್ಟವಾದ ಗಾಳಿಯವರೆಗೆ ಟ್ಯಾಸ್ಮೇನಿಯಾದಲ್ಲಿ ಎಲ್ಲೆಡೆ ಸೌಂದರ್ಯವಿದೆ. ಹಚ್ಚ ಹಸಿರಿನ ಮಳೆಕಾಡುಗಳು ಮತ್ತು ಶಿಖರಗಳ ಮೂಲಕ ಮುಂಬಾ ಮತ್ತು ನಿಕು ಆಕಾಶವನ್ನು ತಲುಪುತ್ತಿದ್ದಾರೆ. ಟ್ಯಾಸ್ಮೇನಿಯನ್ ದೆವ್ವದಿಂದ ಶ್ರೀಮಂತ ಸಂಸ್ಕೃತಿಯವರೆಗೆ ಟ್ಯಾಸ್ಮೇನಿಯಾದಲ್ಲಿ ಅವರು ಸಾಹಸದ ನಿಜವಾದ ಸ್ವರೂಪವನ್ನು ಬಹಿರಂಗಪಡಿಸುತ್ತಾರೆ. ಕರಾವಳಿ ಬಂಡೆಗಳು ಮತ್ತು ಮರಳಿನ ಕಡಲ ತೀರಗಳು ತುಂಬಾ ವಿಶಾಲವಾಗಿರುವುದರಿಂದ ಮುಂಬಾ ಮತ್ತು ನಿಕು ಜಾರಲು ಸಿದ್ಧವಾಗಿವೆ. ಐತಿಹಾಸಿಕ ಪಟ್ಟಣಗಳಿಂದ ಹಿಡಿದು ಹಸಿರು ಬೆಟ್ಟಗಳವರೆಗೆ ಟ್ಯಾಸ್ಮೇನಿಯಾದಲ್ಲಿ ಅವರು ರೋಮಾಂಚನಗಳನ್ನು ಬೆನ್ನಟ್ಟುತ್ತಿದ್ದಾರೆ. ಮುಂಬಾ ಮತ್ತು ನಿಕು ನಾವು ಪಾದಯಾತ್ರೆ ಮಾಡೋಣ ಮತ್ತು ಆಟವಾಡೋಣ. ಟ್ಯಾಸ್ಮೇನಿಯಾದಲ್ಲಿ ನಾವು ದಿನವಿಡೀ ಅನ್ವೇಷಿಸೋಣ. ವನ್ಯಜೀವಿ ಅದ್ಭುತಗಳಿಂದ ಹಿಡಿದು ತಂಪಾದ ಸ್ಪಷ್ಟವಾದ ಗಾಳಿಯವರೆಗೆ ಟ್ಯಾಸ್ಮೇನಿಯಾದಲ್ಲಿ ಎಲ್ಲೆಡೆ ಸೌಂದರ್ಯವಿದೆ. ಶ್ರೀಮಂತ ಹಳೆಯ ಇತಿಹಾಸದಿಂದ ಹಿಡಿದು ತುಂಬಾ ಆಳವಾದ ಕಾಡುಗಳವರೆಗೆ ಮುಂಬಾ ಮತ್ತು ನಿಕು ರಹಸ್ಯಗಳನ್ನು ಇಟ್ಟುಕೊಳ್ಳಲು ಕಂಡುಕೊಳ್ಳುತ್ತಾರೆ. ತಾಜಾ ಗಾಳಿಯು ತುಂಬಾ ಸಿಹಿಯಾಗಿರುತ್ತದೆ. ಮುಂಬಾ ಮತ್ತು ನಿಕು ಸೋಲಿಸಲು ಸಾಧ್ಯವಿಲ್ಲ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ?